ಇದು ಭಾಗಮಂಡಲ ಮಡಿಕೇರಿ ರಸ್ತೆ. ಇಲ್ಲಿ ನೀರು ಬರಲಿಕ್ಕೆ ರೆಡಿ ಆಗಿದೆ. ಮಳೆ ಜೋರಾಗಿ ಸುರಿತಾ ಇರೋದ್ರಿಂದ ಇನ್ನೊಂದು ಗಂಟೆಯಲ್ಲಿ ನೀರು ಬರ್ಬೋದು ಅಂತ ಅನಿಸ್ತದೆ. ರಾತ್ರಿ ಇಡೀ ಮಳೆ ಇತ್ತು. ನಾಪೋಲ್ ರಸ್ತೆಯಲ್ಲಿ ಮೊಣಕಾಲು ನೀರಿದೆ. ವಾಹನಗಳು ದಾಟಾಡೋದು ಕಷ್ಟ. ಫ್ಲೈಓವರ್ ಇದೆ ವಾಹನಗಳಿಗೆ ಓಡಾಡಲಿಕ್ಕೆ. ಇದು ನೋಡಿ ತ್ರಿವೇಣಿ ಸಂಗಮ ಸಂಪೂರ್ಣ ಮುಳುಗಡೆ ಆಗಿದೆ. ತ್ರಿವೇಣಿ ಸಂಗಮ ನೋಡಿ, ನೆಟ್ಟ ಹೂ ಗಿಡಗಳು ಎಲ್ಲ ಮುಳುಗಿ ಹೋಗಿದೆ. ಎರಡು ಮೂರು ನೀರನ್ನ ನೀರು ನಿಂತರೆ ಏನಾಗ್ತದೆ ಗೊತ್ತಿಲ್ಲ. ಒಳ್ಳೆ ಮಳೆ ಬರ್ತಾ ಇದೆ ಬೆಳಗಿಂದಲೇ.